Hi, hello, welcome and welcome back to our YouTube channel. ಇನ್ನು ಯಾರ್ಯಾರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇವತ್ತು ಸುನಿ ಅವರಿಗ್ ರಜೆ ಇದ್ದಿತ್ತು.
ಮನೆಗೆ ಬಂದಿತ್ತು ಈಗ ಆಲ್ರೆಡಿ ಮನೆಗೆ ಬಂದಿದ್ದು.
ಅಮ್ಮನ ಮನೆಗೆ ಬಂತು ಬೆಳಿಗ್ಗೆ.
ನಾವು ಸ್ವಲ್ಪ kundapura ಲಾಕ್ ಇತ್ತು, ಅದೆಲ್ಲ ಮುಚ್ಕೊ ಬರ್ಕೆ ಹೇಳ್ತಲ್ಲ. ಈಗ ಫುಲ್ ಮಳೆ ಬರ್ತಿತ್ತು. kundapura ಒಂದು ಗಾಡಿ ಒಂದು ವಾಶ್ ಮಾಡೋಕೈತ ಅಣ್ಣ ಮೊನ್ನೆಯಿಂದ ಹೇಳ್ತಿದ್ದ, ಒಂದು ವಾಶ್ ಮಾಡಿ ಮಾಡ್ಕೊಬ ಮಾರ ಅಂದ. ಅದು ಟೈಮ್ ಸಿಕ್ಕಲಿಲ್ಲ ಐತಿ, ಈಗ ಹೊರಟಿದ್ದೆ. ಮತ್ತೆ ಹೆಂಗೆ ರಜೆ ಇತ್ತಲ್ಲ, ಮೊನ್ನೆನೇ ಹೇಳಿದ್ದೆ ನೀವು ಇವತ್ತು ಮಾಡ್ಕೊ ಬರ್ತೇನೆ ಅಂತ. ಹಾಗೆ ಫುಲ್ಲು ಮಳೆ ಅಂತ ಮಾಡೋದಿಲ್ಲ, ನೋಡು ಹಂಗೆ. ಇಲ್ಲೇ ಬಂತು ನಮ್ಮ ಚಿಕ್ಕಪ್ಪಂದ ಸರ್ವಿಸ್ ಸ್ಟೇಷನ್. ಫೋನ್ ಮಾಡಿ ಕೇಳೋಣ ಚಿಕ್ಕಮ್ಮನಿಗೆ, ಅಡ್ಡಿಲ್ಲ ಈಗ ಬಾ, ಗಾಡಿ ಇಲ್ಲ ಜಾಸ್ತಿ ಇಲ್ಲ ಬಾ ಅಂತಣ. ಫ್ಲೈಯರ್ ಇಳ್ಕೊಂಡು ಸರ್ವಿಸ್ ರೋಡ ಲೆಫ್ಟ್ ತಗೊಂಡು ಸಾಮಾನು ಗೀ ತುಂಬ್ಕೊಂಡಿತ್ತಲ್ಲ ಅವ್ರು. ಇದು ಆದರ್ಶ ಹಾಸ್ಪಿಟ್ಲ್ ಇತ್ತಲ್ಲ, ಅದೊಂದು ಚೂರು ಹಿಂದೆ ಇಲ್ಲಿ ಬೋರ್ಡ್ ಹಾಕಿರ್ಕಣೆ ಅಂತ, ಕೃಷ್ಣ ಟಿಂಬರ್ಸ್. ಇಲ್ಲಿ ಲೆಫ್ಟ್ ಇದು ಹಾಕೊಂಡ್ರೆ ಹೋಲ್ ತೋರ್ತ್ ಕಣೆ, ಶೀಟ್ ಹಾಕಿತ್ತಲ್ಲ ಅಲ್ಲೇ ವಾಶ್ ಮಾಡು. ಗಾಡಿ ಬಂತು. ಜಸ್ಟ್ ಮಿಸ್ ಆಯ್ತು ಆ ಕಡೆ ಇದ್ರೆ ಕಿಯಾ ಗಾಡಿ ಬಂತಲ್ಲ, ಅದು ನಾನು ಈಚೆಗೆ ಆಚೆ ಹೋತ್ ಅನ್ಕಂಡೆ, ಕಡೆ ಕಂಡ್ರೆ ಅದು ವಾಶಿಗೆ ಬಂದ ಕಡೆ ಅವರೇ ಫಸ್ಟ್ ಮಾಡ್ಕೊಂಡ್ರು. ಈಗ ಇದಾದ್ಮೇಲೆ ನಾನು ಮಾಡ್ಕಿಗೆ ಇದಾಯ್ತು. ಈಗ ತೆಗಿತ್ರಿ ನಮ್ಮ ಗಾಡಿ ತಗೊಬರ್ಕಿಗೆ ಇಲ್ಲಿ ಇಲ್ಲಿಂದ ತಗೊಂಡು ಆಚೆ ಒಯ್ಕಿಗೆ ಆಯ್ತು. ಈಗ ಅದು ಆ ಗಾಡಿ ಆಯ್ತಾ, ಈಗ ಈ ಗಾಡಿ ತಗೊಳ್ಳಿ ಒಂದು ಮಾಡಿಸ್ಕೊಂಡು ಹೊಡ್ದು ಮತ್ತೆ ಬೇರೆ ಬದಿ ಹೋಗ್ತಿತ್ತಲ್ಲ ಹಂಗೆ ಮಾವು ಕಣೆ ಹೇಳ್ತಿದ್ದ ಎಲ್ಲಿ ಬಾರ್ಕಂಡು ಈಗ ತಗೊಬಂದು ಇಡ್ತಿ. ಈಗ ಒಂದು ವಾಶ್ ಮಾಡ್ಕೊಂಡು ಸಮ ಇದು ಮಣ್ಣೈತೆ, ಮಳೆಗಾಲ ಅಲ್ಲ ಏನು ಒಂದು ವಾಶ್ ಮಾಡಿ ಮುಚ್ಚಿಡು ನಮ್ಗೆ ನಾಳೆ ಮೂರಲ್ಲಿ ತೆಗೆದಿಬೇಕಂತ. ಈಗ ಸಮ ಧೂಳ ಐತೆ, ಮಳೆಗಾಲ ಅಲ್ಲ, ಎಷ್ಟು ತೊಳೆದ್ರು ಸಾಕತ್ತಿಲ್ಲ ಗಣಿ. ಆಗಳ ಕಣಿ ಹೇಳ್ಕಣಿ ಫುಲ್ಲು ಹೊಳಿತ್ ಕಣಿ ಕಾರ್. ಗಾಡಿ ವಾಶೆಲ್ಲ ಆಯ್ತು. ಈಗ ಮನೆ ಬದಿ ಹೊರಟಿದ್ದೆ, ಮೊಬೈಲ್ ಸ್ವಿಚ್ ಆಫ್ ಆಗ್ತಾ, ಚಾರ್ಜರ್ ಕಣ್ಕಂಡು ಕಡೆಗೆ ಬೀಚ್ ಬದಿ ಕಾಣ್ತ ಸಂಜೆ ಅಂತ ಅಂತಂದು. ಈಗ ಕಾಣಿ ಹ್ಯಾಂಗಿತ್ತು ಅದರ ಒಳ್ಳೆ ಬಿಸಿಲಿತ್ತು, ಆ ಕಂಡ್ರಲ್ಲ ಮಳಿ. ಮನೆ ರೋಡಿಗೆ ಬಂತು.
ಈಗ ಮಳೆ ಇಲ್ಲ, ಒಳ್ಳೆ ಬಿಸಿಲಿತ್ತು. ಇನ್ನು ಮಧ್ಯಾಹ್ನ 4 ಗಂಟೆ ಮೇಲೆ ಸ್ಟಾರ್ಟ್ ಆಯ್ತು. ಒಂದ್ಸತಿ ಮೋಡ ಹತ್ತು, ಒಂದ್ಸತಿ ಫುಲ್ ಬಿಸಿಲು ಬತ್ತ, ಒಂದ್ಸತಿ ಮಳೆ ಬತ್ತಂದ್ರೆ ಬೇಕಾಗ್ತದೆ. ಈಗ ಮನೆಗೆ ಬಂದು ಸೀದಾ ಊಟ ಮಾಡಿ ಒಂಚೂರು ಕೋಣೆ ಬದಿ ಹಾಕಿದ ಕಡೆ ಇನ್ನೊಂದು 3 ಗಂಟೆ ಅಲ್ಲಿ ಮುಗಿಸ್ಕೊಂಡು ಸೀದಾ ಬೀಚ್ ಬದಿ ಕಾಣ್ಕೆ ಅಂತ ಹತ್ತು. ಕಾಣಿ ಚಾ ಮಳೆಗಾಲದಾಗ ಇದೊಂದು ಲೈಕ್, ಎಷ್ಟೊತ್ತಿ ಕಂಡ್ರು ಚಾ ಚಾ ಚಾ. ನೋಡಿ ಮನೆಗೆ ಒಂದ್ಸತಿ ಬ್ಯಾಟಿಂಗ್ ಆಯ್ತು. ಈಗ ಅಮ್ಮನ ಮನೆಗೆ ಉಂಡಿ. ಎಂತ ಉಂಡಿದೆ?
ನನ್ನ ಫೇವ್ರೆಟ್.
ಅಕ್ಕಿ ಉಂಡಿ.
ಇವ್ ಹಲ್ತಿಕ್ಲ.
ಮೂರು ಸಾಕತ್ತ ಅಕ್ಕಿ ಉಂಡಿ? ಹತ್ತು ತಿಂದ್ಯಾ?
ಅವ ಎದ್ದದಷ್ಟೇ ತಿಂಬುಕೆ ಅಂದ್ಕೊಂಡ್ರು ಬಿಡ್ತೈತಿ.
ಅಲ್ಲೂ ಇದ್ದಲ್ಲ
ಬೇಡ, ಹಲ್ಲುದ್ದೆ ತಿಂತಿಲ್ಲ. ಹತ್ತು ಕಾಣಿ ತೋಡ ಹತ್ರ ದೋಣಿ ಬಿಡು ಬಂದಿದ. ಇಲ್ಲಿಗ ದೋಣಿ ಬಿಡುದಮ್ಮ ಹತ್ತು. ಎಂತ ಬಿಡ್ತಾ ಹತ್ತು? ಹ? ದೋಣಿ ಬಿಡ್ತೀಯ? ಎಲ್ಲಿತ್ತು? ಮೀನಿತ್ತಲ್ಲ, ಮೀನಿತ್ತ? ದೋಣಿ ಬಿಡು ಹೋಗು. ಈಚೆ ಬಾ, ಕಲ್ಲಿತ್ತ.
ಮಿಸ್ ಮಾಡು.
ಕಾಣಿ ಕೊಟ್ಟಿ ಶೆಟ್ಟು ಟ್ರೈ ಮಾಡ್ತಿದ್ದ, ಸಕ್ಸಸ್ ಆರೆ ಇವತ್ತು ಕೊಟ್ಟಿ ಇಡ್ಲಿ, ಇವತ್ತ ನಾಳೆಗ.
ತಗೋ ಈಗ.
ನೀನಮ್ರಾಗ
ಸಿಕ್ತಗ
ಕಾಲ್ ನೋವು ಮಾಡೋದು ಯಾರತ್ತು? ಕಾಮಕ್ ಮಾತ್ರ ಚೂರು ಆಯ್ತು, ಚಾ ಮಸ್ತ್ ಐತಿ ಈಗ.
ಮತ್ತು ಚಾ ಅದು ತಗೊಂಡೆ ಚಾ. ಹಾಂ ಏನು ಚಾ?
ಈವ್ನಿಂಗ್ ಚಾ, ಈವ್ನಿಂಗ್ ಚಾ, ಅದು ಮಾರ್ನಿಂಗ್ ಚಾ.
ಬೀಚಿಗೆ ಹೋಗಕ್ಕೆಲ್ಲ ರೆಡಿ. ಹತ್ತು ರೆಡಿಯಾ? ಇಲ್ಕ ರೆಡಿ ಅಂದ. ಏ ಎಲ್ಲಿ ಹೊರಟೆ? ಕಾರ್ ಲೈಕಿತ್ತು, ಎಲ್ಲಿ ಹೊರಟೆ?
ಕಾರ್ ಲೈಕ್ ಇತ್ತಾರೆ, ಅಂಗಿ ಲೈಕ್ ಇಲ್ಲ. ಹತ್ತು ಕಣ ಅಂಗಿ ಲೈಕ್ ಇಲ್ಲ, ಚಪ್ಪಲ ಲೈಕ್ ಇಲ್ಲ.
ಎಲ್ಲಿ ಹೊರಟೆ? ಅಲ್ಲ ಅಲ್ಲ ಪ್ಯಾಂಟು ಕರೆಕ್ಟ್ ಐಕಣಿಂದ ಆಗ ಉಲ್ಟಾ ಐಕಣಿಂದ. ಶಕ್ತಿ ಬಂದ್ ಮಾಡ್ಕಮ್ಮ
ಶಕ್ತಿ ಮಾಡ
ಕಮ. ಏ
ತಂಬ್ಳೆ ಹೇಗಿದೆ
ಕಮ ಕಮ.
ನಿಂಗೆ ಹೇಳಿ ಎಂತ ಒತ್ತು ಬೇಡ ಅಂಬ, ಎಂತ ಒತ್ತು ಬೇಡ.
ಎಂತ ಎಂತ ಗೊತ್ತ ಅಣ್ಣ ಬರ್ತಾನಂದು, ಅಣ್ಣ ಬರ್ತ.
ಹಾಕಲ್ಲ.
ಇರ್ಲಿ ಬಿಡಿ, ಹಂಗೆ ಇರ್ಲಿ, ಬರ್ತಲ್ಲ ಗಡಿ.
ಬನ್ನಿ ಬನ್ನಿ ಕೂಗಣಿ, ಗೇಟ್ ಆಮೇಲೆ ಹಾಕ್ಲಕ್.
ನಾ ಆಚೆಗೆ ಹೋತೆ ಪಲ್ಯ ಬಲ್ತೀನಿ ಲಾಸ್ಟ್ ಹಾಕು
ಹ್ಮ್
ಬಾಲ್ತಿಗೆ.
ಅಲ್ಲಿತ್ತ ಕಾಂಬ ಗಾಳದ ಬೆಂಡೆ.
ಇಲ್ಲ.
ಅಲ್ಲ, ಅವ್ರ ಮನೆಗೆ.
ಇವ್ರ ಮನೆಗ ಹೋಯ್ ಬರ್ ಕೆಳಗೆ.
ಹಾ. ಪಾಪ ಇಂತ ಸಿಕ್ಕತ್ತಾ?
ಬೇಡ ಅಲ್ಲ, ಸುಮ್ನೆ ಹೋಯ್ ಬಪ್ಪ ಹಿಂಗೆ. ಇನ್ನೊಂದ್ಸಲ ಹೋಯ್ ನಿಂಗೆ ನೀನ್ ಹೇಳಕ್ಕೆ.
ಹಂಗೆ ಮಾಡುವ, ಹಂಗೆ ಮಾಡಲ್ಲ.
ಈಗ ಅಂಡು ಮತ್ತೆ ಕೇಂತಿಲ್ಲ ಕಡಿಕೆ ನಿಮ್ಮೊಟ್ಟಿಗೆ ಮುಂದ್ ಮುಂದೆ ಬತ್ತಲ್ಲ.
ಬಂತೀಗ ಲೈಟ್ ಹನಿತಿತ್ತು, ಆರು ಧೈರ್ಯ ಮಾಡಿ ಹೋತಿತ್ತು. ಕೊಡಿ ಇಲ್ಲ ಎಂದು ತಗೊಬರ್ಲಿ, ಎರಡು ಕೊಡಿ ಇತ್ತ ಮನೆ, ಅದನ್ನು ಬಿಟ್ಟು ಬಂದೆ.
ಅಥರ ನಮ್ಕಿನ್ ಮುಂಚೆ ಓಡ್ತಿದ್ದ ಎಷ್ಟೋ ದೂರದಿಂದ ಕಣ್ಕಂಡೆ ಬೀಚ್ ಬಂತು ಬೀಚ್ ಬಂತು ಇಳಿನಿ ಇಳಿನಿ ಇಳಿನಿ.
ಹಂಗೆಲ್ಲ ಕಾಳಚ್ಕೊಂಡಿಲ್ಲ ನಾವು ಕಾರಿಗೆ.
ನಾವೆಲ್ಲ ಹುಡುಕೋತಿದ್ದ.
ಏ ನವಿಲ್ ಸಿಕ್ಕುದಿಲ್ಲ ಬಾ, ಹೋಗೋಣ. ನವಿಲ್ ಹಿಡಿತ ಕಣಿ.
ರಾಶಿ ಓಡ್ಬತ್ತಿ.
ಅದು ಎಲ್ಲಿ ಬಂದೆ?
ಓಡತ್ ಮಾರತಿ ಆಗುಂಟ.
ಆಡ್ಲಿ ಬಿಡಿ, ಆಡ್ಲಿ. ಅವ್ನಿಗೆ ಹೆಂಗ ಅನ್ಸ್ತ ಹಂಗ ಆಡ್ಲಿ.
ಮಣ್ಗುಡ್ಡಿ ಹತ್ತ ಮಣ್ಗುಡ್ಡಿ ಹತ್ತ.
ಕಾಣಿ ಅವ ಗಮ್ಮತ್ ನೋಡ್ದಂದ್ರೆ ಅವ ಒಬ್ಬನೇ.
ಜೋಕಲಿದ್ದಿ ತೆಗ್ದ್ರಲ್ಲ.
ಮಳೆ ಇಲ್ಲ ಈಗ, ಗಮ್ಮತ್ ಇರುತ್ತೆ ಅಂತ ಅಲ್ಲ ಈಗ. ಮಳೆ ಇತ್ತಲ್ಲ ಈಗ, ಕೊಡಿ ಇಲ್ಲ, ಗಮ್ಮತ್ ಇರುತ್ತೆ ಅಲ್ಲ.
ಬೀಚ್ ಬದಿ ಮಳೆ ಇರತ್ತೆ.
ಅವತ್ತು ಆಪದ ನೀರೆಲ್ಲ ಹೋಯ್ತು.
ನೀಚಿ ಬರ್ಲಿಯಾ ಶಿವಕ್ಕೆ?
ಹೊಳೆ ನೀರ್ ಕಾಣಿ ಫುಲ್ ಕೆಸರು ಐತಿ ಈಗ.
ನೆರೆಯಲ್ಲ ಎಲ್ಲ ಹೋದ.
ಅಲ್ಲಿ ಸಮ ಮೀನು ಹಿಡಿತಿದ್ರು ಅಲ್ಲಿ.
ಸಮುದ್ರ ಇದು
ಅಲ್ಲಿ ಒಳ್ಳೆ ಇರುತ್ತೆ ಆಚೆ ಬರೆ. ಹೆಂಗ ಅನ್ಸುತ್ತೆ ಬೀಚ್?
ಆಡೋಕಾತಿಲ್ಲ ಅತ್ತು.
ಹಾಂ, ಇಳಿಸೋದಾಡಿ ನೀವು.
ಆಡ್ಲಕ್ ಬಾ, ಗೋವಾದಲ್ಲಿ ಆಡ್ಲಕ್ಕ.
ಗಾಡಿ ತಂದ್ರೆ ಕರೆಕ್ಟ್ ಆಗ್ತಿತ್ತು, ನಮ್ಗೆ ಗಾಡಿ ಇತ್ತು.
ಗೋವಾದಲ್ಲಿ ಆಡ, ಇಲ್ಲಿ ಆಡೋಕಾಗ್ತಿಲ್ಲ. ಇಲ್ಲ ಇಳಿದ್ರೆ ಪೊಲೀಸ್ ಹೊಡಿತ್ರು.
ಅಲ್ಲ, ತುದೇ ಜನ ಇದ್ರು, ಆ ತುದೇ ಜನ ಇದ್ರು ಶಿವಕ.
ಇಲ್ಲಿ ಇಳಿದ್ರೆ ಪೊಲೀಸ್ ಕೋಲ್ ತಕ ಬಂದು ಲಟ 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 ಕೊಟ್.
ಬತ್ರೀಗ ನೀರು ಪೋರ್ಸ್ಕೊಂಡು ಹೆಂಗಿತ್ತು?
ಆಚೆದ ಅಂಡಿ ಬಡಿತ್ ನಾನು.
ಹ್ಮ್. ಅದು ಯಾವ ಡ್ರೆಸ್ ಇದೆ?
ಕೋಡಿಯಲ್ಲಿ ಗೋವಾ ಹುಡ್ಗ ನೋಡಿ.
ಅದು ಯಾವ ಡ್ರೆಸ್ ಇದೆ?
ಗೋವಾ ಅಂದ.
ಗೋವಾ ಡ್ರೆಸ್ ನಮ್ ಕಣೆ. ಹ್ಯಾಂಗ ಇತ್ಕ ಓದಿದಿ?
ಶೂಟ್ ಮಾಡುವ ಒಂದು ಸುಮ್ಮನೆ ಕಮ್ಮನಲ್ಲ.
ಹಾಯ್ ಮಾಡು ಹತ್ತು, ಹಾಯ್ ಮಾಡು.
ಅಲ್ಲಿ ಹೋಪಲ್ಲ ಮತ್ತ ನಿಂದು ಚಿಂದಂಗಡಿ ಕ್ಲೋಸ್ ಸರ್.
ಮಳೆ ಬರ್ತಿತ್ತಲ್ಲ. ಹ್ಞೂ, ಬಂಗಾರ.
ಹಾ, ಮತ್ತೆ ಹೊಳ ಇದ್ದಲ್ಲಿ ಬಪ್ಪುಕಿತ್ತು.
ಫೋಟೋ ಸೆಷನ್ ಎಲ್ಲ ಮುಗಿಸಿ ಆ ತುದಿ ಹೋಯ್ತು. ಅಲ್ಲಿಂದ ಒಂದು ಸ್ವಲ್ಪ ಹೊತ್ತು ಈಚೆ ಬದಿ ಬಪ್ಪ ಈ ಕಡೆ ಮತ್ತೆ ಈಚೆ ಬಂದು ಮೀನೆಲ್ಲ ಹಿಡಿದು ಸುಮಾರು ಜನ ಬಂದಿರು.
ಒಳ ಸೂರ್ಯ ಬರ್ಲಿ.
ಟೂರಿಸ್ಟ್ಗಿಂತ ಬರೀ ಮೀನು ಹಿಡೋರು ಇದ್ರು.
ಅಲ್ಲ, ಇವಳ ಮೊಬೈಲ್ ಒಂಚೂರು ಮೇಲಿಡಿ.
kodi beach ಆಯ್ತು.
ಮಳೆ ಬತ್ತ ನಿಲ್ಸ್ಕೊಂಡು
ಮಳೆ ಬತ್ತು ಅನ್ಕಂತ ಯಾರು ಮಳಿ ಅಂತ ಸಿಕ್ಲ ನಮ್ಗೆ.
ವಿಡಿಯೋ ಫೋಟೋಸ್ ಎಲ್ಲ ತಕೊಂಡು
ಹಾಂ, kundapura ಕ್ಕೆ ಅವ್ರ ಅಕ್ಕಂಗೆ ಒಂದು ಕೆಲಸ ಇತ್ತಂದ್ರೆ ಅದು ಮುಗಿಸ್ಕೊಂಡು ಇವ್ರ ಮನೆಗೆ ಹೋಗಿ ಅಲ್ಲಿಂದ ನಮ್ಮ ಮನೆಗೆ ಹೋಯ್ತು.
ಜ್ಯುವೆಲ್ರಿ ಶಾಪ್ ಹಂಗೆ ಎಂತಾರು ತಿನ್ಕೊಂಡು ಮನೆ.
ಅವ ಕಾಣೆ ಅವನಷ್ಟು ಕಮ. ಹಾಂ, ಒಂದ್ಸತಿ ಬುಡ್ಕಂದೆ ಈಗ ಮತ್ತೆ ಕಮ ಎಲ್ಲ ಒರ್ಸ್ಕವಾತ ಕಡೆ. ಹೆಂಗಿತ್ತಿ ಬೀಚ್ ವೆದರ್? ಮಳೆಗೆ ಇದಕ್ಕೆ
ಇಷ್ಟನೇ ಈ ವೆದರ್, ಬಟ್ ಇಳುಕತ್ತಿಲ್ಲ, ಅದು ಒಂದು ಬೇಜಾರು.
ಮಳೆ ಬಂದ್ರೆ ಕಷ್ಟ ಆಗ್ತದೆ. ಇಲ್ಲೆಲ್ಲಿ ಇಳುಕತ್ತು ಇಲ್ಲ, ಆ ಥರ ನೆರೆ ಹೊಡಿದಿತ್ತು ಮಾರತಿ ಸೈಡಿಗೆ.
ಲಾಸ್ಟ್ ಟೈಮ್ ಒಂದ್ಸಲ ಹಿಂಗೆ ಬಂದು ಫುಲ್ ಚಂಡಿ ಹೋಯ್ತು,
ಅಷ್ಟೊತ್ತಿಗೆ ಹಂಗೆ ಕೊಡಿತಾರಲ್ಲ, ಸರಿ ಹೊಡೆದಿತ್ತು ಮಳೆ ಓಡ.
ಫುಲ್ ಚಂಡಿ ವಿಡಿಯೋ ಇತ್ತದು, ಚೆಕ್ ಮಾಡಿ ನನ್ನ ಚಾನಲ್.
ಹಳೇ ಇದು ಫಸ್ಟ್ ಸ್ಟಾರ್ಟಿಂಗ್ ಇದ್ರಲ್ಲಿ ಬಿಟ್ಟದ್ದು. ಅಷ್ಟೊತ್ತಿಗೆ ಒಬ್ಬಳೇ ಮಾಡ್ತಿದ್ಲು ವ್ಲಾಗ್ ಅದು. ಕಾಣೆ ಅಂತ ಎಂತ ತಗೋಕಾಗಮ್ಮ ಚಿಪ್ಪಿಯ ಸಮುದ್ರಕ್ಕೆ ಬಂದ್ರೆ ಚಿಪ್ಪಿ ಮನೆ ತಗೋಕಾಗಮ್ಮ.
ಹೌದಾ ಅಲ್ದ ಅಂದಳಿ ಕಮೆಂಟ್ ಮಾಡಿ, ಕಮೆಂಟ್ ಮಾಡ್ಕತ್ತಿಲ್ಲ ಆಫಿತ್ತು.
ಕಮೆಂಟ್ ಅಂತ ಮಾಡೋಕಾಗ್ತಿಲ್ಲ ಆಫೀಸಿಗೆ.
ಸೊ ಕಮೆಂಟ್ ಲೈಕ್ ಅನ್ನ ಜಾಸ್ತಿ ಕೊಡಿ, ಲೈಕ್
ಅಲ್ಲ ಸ್ಟೋನ್ಸ್
ಲೈಕ್ ಜಾಸ್ತಿ ಕೊಡಿ, ಲೈಕ್ ಜಾಸ್ತಿ ಕೊಟ್ಟರೆ ಗೊತ್ತ ತಗೊಂಡು ಹೋಯ್ಲಕ್ಕ ಅನ್ಕಣಿ.
ಮಾಡಿ. Yes, correct correct.
ಮಗಳು
ಸುಣ್ಣ ಮಾಡು ತಕೋ ಹತ್ರ ಇದು.
ಸುಣ್ಣ ಮಾಡೋಕದೆ.
ಹಾ, ಸುಣ್ಣ ಮಾಡ್ತಾರೆ, ಇದ್ರಾಗೆ ಸುಣ್ಣ ಮಾಡುದು.
ಹ್ಞೂ,
ಅಷ್ಟು ದೂರ
ಅದಕ್ಕೆ ಎಷ್ಟು ರಾಶಿ
ಈಗ ಇಲ್ಲೂ ರಾಶಿ ಮಾಡಿ ಹಾಕಿರು ಎಲ್ಲ ಸುಣ್ಣಕ್ಕೆ.
ಎಷ್ಟಿದೆ ಚೀಲಕ್ಕೆ? ಬುಟ್ಟಿಗೆ ಒಂದು ಬುಟ್ಟಿಗೆ
ಬುಟ್ಟಿಗೆ 100 ರೂಪಾಯಿ ಅಂಬ್ರ.
ಬುಟ್ಟಿ ಸಣ್ಣದಲ್ಲ, ದೊಡ್ಡ ಬುಟ್ಟಿ 22ಗೆ ಬೇಡ ನಮ್ಗೆ, ಆ ಕೆಲಸ ಬೇಡ.
ದಿನಕ್ಕೊಂದು 20.
ನಾವು ಬಂದಾಯ್ತು ಈಗ ಇನ್ನೊಂದು ಈಗ ಈ ವರ್ಷ ಇಲ್ಲ.
ಹ್ಞೂ,
ಆ ಬಂದಕ್ಕೊಂದು ಕೈದು ಮಾಡ್ತೇವೆ ನಾವು. ಇದು ಕೆಲಸ ಇಲ್ಲ.
ಎಲ್ಲಿಂದ ತಕೋ ಒಪ್ಪುದು?
ಅಲ್ಲಿಂದ ಹೊಸ
ಆಚಿನ ತಗೊಬರ್ತಂತ
ಹೌದಾ, ಬುಟ್ಟಿ ಲೆಕ್ಕನಾ?
ಒಂದು 100 ರೂಪಾಯಿ ಪುಟ್ಟ ಅಷ್ಟೇ.
100 ರೂಪಾಯಿ ಆಗ್ಬೋದು ಕಷ್ಟ ಕಣಿ. ಈ ನಮ್ಮನೆ ತಗೊಬಂದು ಹಾಕು.
ಹಾ,
ಮೊದಲು 300-400 ರೂಪಾಯಿ.
ಆಯ್ತು, ಅಲ್ಲಿಂದ ನಡ್ಕೊ ಬಂದು ಇನ್ನು ಗಾಡಿ ಹತ್ಕೊಂಡು kundapura ಬದಿ.
ಸೌಂಡ್ ಮಾಡೋದೇ ಅವ ಸೌಂಡ್ ಮಾಡ್ತಕಣಿ ನೀರಾಗೆ
ಯಾವುದು? ಹಾಂ
ಸಾಕು
ಪಟ್ಟೆಲ್ಲ ಹೊಡಿತ
ಸಾಕು.
ನೋಡಿ, ಚಟನ್ ಪಟನ್ ಹೊಡಿ. ಆದ್ರೆ ಹೊಡಿಯ ಕಾಲಾಗ ಓಡ ಓಡ.
ಹಾಂ, ಅವ್ರು ಹೇಳ್ಕೊಂಡವ್ರು ಉದಯ್ ಜ್ಯುವೆಲ್ರಿ ಬಂದ ಅವರು ನಿನ್ನೆ ತಗೊಂಡದ್ದು, ನಿನ್ನೆ ಅಂತ ಪರ್ಚೇಸ್ ಮಾಡಿ ಎಕ್ಸ್ಚೇಂಜ್ ಐತಂದ್ರ ಹಂಗೆ.
ನಾವು ಬಿಟ್ಟಿ ಹೊತ್ತಂದಳಿ. ಮೊನ್ನೆ ಎಂತ ಕಿವಿದ ಅವಳದೊಂದು ಕಿವಿ.
ಹ್ಞೂ, ಕಿವಿದ. ನಿಂಗೆಂತ ಬೇಕಾ? ಮೋಮೋಸ ಪಾಪ ನಡಿ.
ಬಿಸಿ ಬಿಸಿ ಕ್ರಿಸ್ಪಿ ದೋಸಾ, ಮಸಾಲ ದೋಸಾ.
ಹ್ಞೂ, ಮತ್ತೆ ಆಗ ಮೋಮೋಸ್ ಅಂದಿಲ್ಲ,
ದೋಸೆ ಬೇಕು, ಮಸಾಲ ಕ್ರಿಸ್ಪಿ.
ಮೋಮೋಸ್ ಬೇಡ್ದ?
ಅದೇ ಸಿಕ್ಕತ್ತೆ ಎಲ್ಲ.
ಮೋಮೋಸ್ ಅಂಗಡಿ ಎದುರು ಇತ್ತಲ್ಲ, ಓಲಿತ್ತಲ್ಲ, ಅದೇ ಮೋಮೋಸ್ ಅಂಗಡಿ ಫಸ್ಟ್ ಅಲ್ಲ.
ಏ ಹೌದಲ್ಲ, ಟೇಸ್ಟ್ ಮಾಡುವಾ?
ಹ್ಞೂ, ಹಾಪ ಒಂದು ಮೋಮೋಸ್ ತಿನ್ಬ.
ಹ್ಮ್ ಹ್ಮ್ ಹಂಗಿದ್ರೆ ಅಂತ ನೀನು ಅಮ್ಮ ತಿಂತಾಳಂತೆ, ಅಮ್ಮ ತಿಂತೀವಿ ಎಂತ
ಅಲ್ಲಿ ಹೆಂಗೆ ಮಾಡ್ತಾರೆ ನಾನು ಮೋಮೋಸ್ ತಿನ್ಕಂಬ್ರೊಳಗೆ ಆಗಲಿಂದ ಹೇಳ್ತೀವಿ ಮೋಮೋಸ್ ತಿನ್ನ ಅಂತ ಮಾಡ್ತೀವಿ.
ಸುನಿ
ಯಾವುದು ಸೇಮ್ ಇತ್ತಲ್ಲ?
ಮಾಡೋಕಿಲ್ಲ.
ಹೇಳ್ತು.
ಮೊನ್ನೆ ಇಲ್ಲಿ ಕಾಣಿಸಿಲ್ಲ, ರಾತ್ರಿ ಆಯ್ತಾ?
ನಿಂಗೆ ಎಂತ ಬೇಕಾ? ಹಾಂ, ಎಂತ ಬೇಕು ಹೇಳು.
ಕೇಂದ್ರ ಎಲ್ಲ ಬೇಕಂತ, ಕೇಂದ್ರ ಎಲ್ಲ ಬೇಕು.
ಅರ್ಜೆಂಟ್ ಆಯ್ತು.
ಏಯ್, ಬರೀ ಹಾಡಿ ಆಯ್ತು. ಬಿಲ್ಲಿಂಗ್ ಎಲ್ಲ ಮಾಡ್ತಿದ್ರು. ಬಿಲ್ಲಿಂಗ್ ಮಾಡ್ಕೊಂಡು ಮತ್ತು ಮೊಮೋಸ ದೋಸೆ ನಿಮಗೆ
ಮೋಮೋ
ದೋಸೆ ಮೊಮೋಸ ಮೊಮೋಸ್ ತಿನ್ ದೋಸೆ ತಿನ್ಕೊಂಡು ಸೀದಾ ಮನೆ ಬದಿ ಹೋಗ್ಬೋದು.
ಬಿಲ್ಲಿಂಗ್ ಮಾಡ್ತಿದ್ರು ತಕ.
ಹಾಂ, ಅಲ್ಲಿ ತಗೊಂತಿದ್ರು ಕಣ. ಆಯ್ತು, ಅಮ್ಮನ ಮಜಾ ಎಲ್ಲ ಹೊರಡುವಂಗ ಮೋಮೋಸ್ ತಿನ್ಕ ಹೋದ. ಯಾವುದು ಮೋಮೋಸ್ ಇತ್ತ ಮಗ? ನೋಡಿ, ಮೋಮೋಸ ತಿನ್ಕೊಂಡು
ವಾವ್, ಒತ್ತುನ್ ತಕೊಂಡ್ಬಂದು ಒಳ್ಳೆ ಆಯ್ತು. ಅತ್ತುನ್ ತಕೊಂಡ್ ಒಳ್ಳೆ ಆಯ್ತು. ಅದು ಬೇಕಿದ್ ಬೇಕಂತಿದ್ದ,
ಗಮ್.
ಅದು ಅದ್ ಬೇಕಿದ್ ಬೇಕಂತಿದ್ದ, ಒಳ್ಳೆ ಆಯ್ತು.
ಹ್ಞೂ, ಒಳ್ಳೆ ಇತ್ತಲ್ಲ ಇದು.
ನಮ್ಮ
ಇದು ಫಸ್ಟ್ ಟೈಮ್ ಕಾಣ್ತಿದ್ದು ನಾನು. ಒಳ್ಳೆ ಇತ್ತು ಮಾತ್ರ.
ಅದು ಲೈಟ್ ಮಾಡ. ಎಂತ ಕಂಬ ಲೈಟ್ ಮಾಡ? ಎಂತ ಅದು?
ಓಪನ್ ಮಾಡಿ ತೋರ್ಸು ಲಾಲಿಪಾಪ್ ಬಿಡು.
ಲಾಲಿಪಾಪ್, ಲಾಲಿಪಾಪ್.
ಅವನು ಲೇಸ್ ಅಂತ ಹೇಳಿ ಇದನ್ನ ತಕ ಬಂದ.
ಅಲ್ಲೇ ಕಂಡು ಅಲ್ಲೇ ಕಂಡು ಅದು ಬೇಕು, ಇದು ಬೇಕು, ಇದು ಬೇಕು.
ಯಾಕೆ ಓಪನ್ ಮಾಡುದು? ಅವ್ರು ಹಾಳು ಮಾಡಿ ಕೊಡ್ಬೇಡ ಮಾರ್ರೆ, ಆಡು ತಪ್ಪು.
ಹಾಂ, ಬ್ರಷ್
ಅಂದ್ರೆ ಚಾಕ್ಲೇಟ್.
ಬ್ರಷ್ ಚಾಕ್ಲೇಟ್ ಅದ.
ಅದು ಬಿಸಾಕ್ಬೇಡ, ಅವನಿಗೆ ಆಡುದು.
What happen?
Momos ಬಂತ?
ಮೋಮೋಸ್ ಬಂತ ಖಾಲಿ ಮೇಲೆ ವಿಡಿಯೋ ಮಾಡುದಾ? ಸೂಪರ್, ನಿಜ ಟೇಸ್ಟ್ ಸೂಪರ್.
ಒಳ್ಳೆದಾ?
ನಾನು ಇಲ್ಲಿವರೆಗೂ ತಿಂದಿನಲ್ಲ, ಅದ್ರಲ್ಲಿ ಎಷ್ಟಾಗಿ ಮೋಮೋಸ್ ಚೆನ್ನಾಗಿ ತಿಂದದ್ದೆ.
ಮತ್ತು ಹೆಂಗಿತ್ತು? ಹಾಂ.
ಬರುತ್ತೆ ವ್ಯತ್ಯಾಸ.
ಅದು ಪ್ಯಾಟಿ ದೊಡ್ಡದಿರ್ತದೆ. ಸೂಪರ್ ಬರ್ಗರ್ ಅಂದ್ರೆ ಪ್ಯಾಟಿ ದೊಡ್ಡದಿರ್ತದೆ, ಚಿಕನ್ ಬರ್ಗರ್ ಸ್ಮಾಲ್.
ಹಾಂ, ಪ್ಯಾಟಿ ದೊಡ್ಡದು.
ಪ್ಯಾಟಿ ದೊಡ್ಡದೇ ಇರಲಿ.
ಒಂದಾ?
ಒಂದು ಸೂಪರ್ ಬರ್ಗರ್.
ಅತ್ತು ನಿಂಗೆ ಎಂತ ಬೇಕಾ? ಎಂತ ಬಗ್ಗಲ್ಲ?
ಆಫರ್ ಉಂಟು, ಡಾಮಿನೋಸ್ ಒಳ್ಳೆ ಆಫರ್, ಡಾಮಿನೋಸ್ ಒಳ್ಳೆ ಆಫರ್.
ಅಲ್ಲ.
ನಿನ್ನೆ ನಾವು
ಹಾಂ.
ಒಂದು ಆಫರ್ ನಾವು ತಗೋಬೇಕು.
ಅಜ್ಜಿ ಬರ್ಗರ್ ತಿಂತಿಲ್ಲಲ್ಲ, ಅಜ್ಜಿಗೆ ದೋಸೆ ಬೇಕಂಬ್ರ.
ಈಗ ಅದಿತ್ತಲ್ಲ ಶಾಪ್, ಆ ಯೂನಿಯನ್ ಹಾಸ್ಪಿಟಲ್ ಇತ್ತಲ್ಲ, ಮತ್ತು ಇದು ಇದಿತ್ತಲ್ಲ, ಮಂಡವಿ ಮಂಡವೆಲ್ಲ ನಮ್ಮ ಇಲ್ಲಿ ಇಡಲ್ಲ, ಅಲ್ಲಿ
ಹೌದು. ಹೌದು. ಹಾಂ, ಒಂದು ಟಾಕೀಸ್ ಇತ್ತು ಒಂದು, ಒಂದಲ್ಲ ಅದೇ.
ಬೇಡ ಬೇಡ ಬಿಡಿ.
ಮಾಡಿ ಕಟ್ ಮಾಡಿ.
ಕಟ್ ಮಾಡಿ, ಕಟ್ ಮಾಡಿ.
ಪಿಜ್ಜಾ ಬಂತು, ಇದು ಬರ್ಗರ್ ಖಾಲಿ ಆಯ್ತು. ಈಗ ಪಿಜ್ಜಾ ಟೇಸ್ಟ್ ಎಲ್ಲ ಒಳ್ಳೆ ಇತ್ತಲ್ಲ? ಟೇಸ್ಟ್ ಎಲ್ಲ ಒಳ್ಳೆ ಇತ್ತು, ಅಡಿಲ್ಲ. ಆಯ್ತಾ? ಹೆಂಗಿತ್ತು ಟೇಸ್ಟ್? ಟೇಸ್ಟ್ ಎಲ್ಲ ಒಳ್ಳೆ ಇತ್ತು. ಈಗ ಪಿಜ್ಜಾ ಬರ್ಗರ್ ಆಯ್ತು. ಬರ್ಗರ್ ನಂದು, ಬರ್ಗರ್ ನಂದು.
ತಾನೆ.
ಸಾಕಾಗಿತ್ತು ಅಲ್ಲ?
ಹೌದಾ?
ಒಳ್ಳೆ 10 ಪಿಜ್ಜಾ ತಿನ್ಕೊಳ್ಳಿ. ಕಂಪ್ಲೇಂಟ್ ಫಿಕ್ಸ್ ಇದು. ಕಚ್ಚ ಹೇಗಿತ್ತು? ಸೂಪರ್ ಇತ್ತಾ? ತೋರ್ಸು, ಸೂಪರ್ ಹೆಂಗೆ ತೋರ್ಸು. ಅದು ನಂಗೆ ಕೊಡುದಿಲ್ಲ.
ಏ, ಸ್ವಲ್ಪ ಸ್ವಲ್ಪ ಪೂರ ಹಾಕೊಂಬೇಡ.
ಆಯ್ತು, ಈಗ ಬಿಲ್ ಮಾಡೋಕೆ. ಲೇಸ್ ಅಮ್ರ, ಲೇಸ್ ಎಲ್ಲಿತ್ತ? ಲೇಸ್ ಇಲ್ಲಿತ್ತು ಕಣತ್ತು. ಲೇಸ್ ಸಿಕ್ತು ಕಣ್ ಲೇಸ್. ದೊಡ್ಡ ಲೇಸ್ ಅಲ್ಲಿ ಕೊಡುದಿಲ್ಲ ಅಮ್ರ.
ಆಯ್ತು, ಮೋಮೋಸ್ ತಿನ್ಕೊಯ್, ಮೋಮೋಸ್ ತಿನ್ಕೊಂಡು ಕಡೆಗೆ ಬರ್ಗರ್ ಒಂದು ಕಂಡ್ರಲ್ಲ.
ಬಾಡಿಗೆ ಇದು ಅಡ್ವಾನ್ಸ್.
ಈಗ ಮನೆ ಬದಿ ಹೊರಟಿದ್ದು. ಇವ್ರಿಗೆ ಒಂದು ದೋಸೆ ಬೇಕಮ್ಮ, ಎಲ್ಲಿ ಸಿಗುತ್ತೆ ಕಾಣ್ಕೊಂಡು.
ದೋಸೆ ಬೇಡ ಬೇಕಮ್ಮ? ಬೇಡ ಅಂಬ್ರಿ. ಇಂಡಿಯನ್ ಕ್ರಾಫ್ಟಿಗೆ ಹೋಯ್ತಾ ಒಂದ್ ರೌಂಡ. ಅಕ್ಕ ಮೊನ್ನೆ ಅಕ್ಕ ಹೋಗಿರ್ಲೇ ಇದ್ದಿತ್ತು, ಅದಕ್ಕೆ ಅವಳನ್ನ ಕರ್ಕೊಂಡು ಒಂದ್ ರೌಂಡ್ ಹೋಯ್ ಬಂತ. ಅವಳು ಹತ್ತುಗೆ ಡ್ರೆಸ್ ಎಲ್ಲ ತಕೊಂಡಾಳ, ಮೊಬೈಲ್ ಕವರ್ ಎಲ್ಲ ತಕೊಂಡಾಳ.
ಅದು ಮಂಡೇ ಲಾಸ್ಟಿಗೆ 8ನೇ ತಾರೀಕು ಬೋರ್ಡ್ ಹಾಕಿದ್ದಪ್ಪ ಲಾಸ್ಟ್ ಅಂತ.
8ಕ್ಕೆ ಲಾಸ್ಟ್. ಸೊ ಒಂದ್ ರೌಂಡ್ ಎಲ್ಲ ಹೋಯ್ ಬಂತ. ಈಗ ಮಸಾಲೆ ಪೂರಿ, ಪಾನಿಪುರಿ ಎಂತಾರು ತಿನ್ಕೊಂಡು ವಾಪ ಅಂತೇಳಿ ಇಲ್ಲೇ ಗಾಂಧಿ ಮೈದಾನದ ಹತ್ರ ಒಂದು ಶಾಪ್ ಇತ್ತಲ್ಲ, ಅಲ್ಲಿ ಈಗ ಹೋದ ಆಯ್ತು.
ತಿನ್ಕಂದ್ರ ಮತ್ತೆ ಸರಿ ಅಂದೇಳಿ ಈಗ ನಡ್ಕೊ ಹೋದ ಆಯ್ತು.
ಎಲ್ಲ ತಿನ್ಕೊಂಡು ಅವ್ರು ಮುಂದೆ ಹೋಗ್ತಿದ್ರು. ಸೊ ಅಲ್ಲಿ ತಿನ್ಕೊಂಡು ಸೀದಾ ಮನೆಗೆ ಹೋಗ್ ಅಷ್ಟೇ.
ಮನೆಗೆ ಹೋಗ್ಬೋದು.
ಇವತ್ತಿನ ಡೇ ಇಲ್ಲಿಗೆ ಮುಗೀತು.
ಸಮಯ ಸಮಯ ಕೂಗಣ.
ನೀವು ಯಾಕೆ ಸೇವ್ಪುರಿ ಬೇಡ.
ಇದ ರವೀಣ ತಮ್ಮನ
ಗೊತ್ತಿಲ್ಲ ನಂಗೆ.
ಅವ್ರ ಕಣಗೆ ಇದ್ರಪ್ಪ. ಎಲ್ಲ ಮಸಾಲೆ ಪುರಿ. ಅದು ಎಂತ ಹೇಳಿದ ಎದ್ದು
ಮಸಾಲ ಪೂರಿ.
ಕೋಂತ ಹಾಕ್ತಾ ಈಗ.
ಒಂದ್ ಚರ್ಗಿ ಅನ್ನ ಎಲ್ಲ ಬದಿ ಹೋಯ್ ಬಂತ. ಬೀಚ್ ಕಡೆಗೆ ಜ್ಯುವೆಲ್ರಿ ಶಾಪ್ ಅಲ್ಲಿ ಇಲ್ಲೆಲ್ಲ ಹೋಯ್ ಬಂತ. ತಿಂಡಿ ಎಲ್ಲ ತಿನ್ಕೊಂಡ.
ಬರೀ ಹಾಲಿ.
ಎಲ್ಲಿಗೆ? ಹೊಳೆಯಲ್ಲ, ಬೀಚಿಗೆ ಹೋದ್. ಬೀಚಿಗೆ ಹೋಯ್.
ಹಾಲಿ ಅಲ್ಲ, ಹಾಲಿ ಇತ್ತು.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ಎಂತ ಮಾಡುದು? ಲೈಕ್ ಮಾಡಿ, ಶೇರ್
ಲೈಕ್ ಮಾಡಿ,
ಶೇರ್ ಮಾಡಿ,
ಮಾಡಿ.
ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಶೇರ್ ಮಾಡಿ.
ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ.
ಮುನಿ ಸಿಕ್ಕಿ.
Take care, bye bye.
Bye bye.